ಬೆಳಗ್ಗೆ ಬೆಳಗ್ಗೆ ಚಹಾ ಎಲ್ಲ ಕುಡಿದು ಆಯಿತು. ನೀವು ನೋಡಿದ್ರಲ್ಲ, ಒಂದು ಸ್ಟಾರ್ಟಿಂಗಲ್ಲಿ ಒಂದು ಕೋಳಿಯ ರೀತಿಯಲ್ಲಿ ಇತ್ತು. ಅದು ಕಾಡು ಕೋಳಿ ಆಗಿರ್ಬೇಕು. ನಾವು ಕಾಡು ಕೋಳಿ ಅಂತ ಹೇಳುದು, ಕುಂಡಕೋರಿ ಅಂತ ಹೇಳುದು. ತಂದೆ ತಾಯಿ ಮತ್ತೆ ಎರಡು ಮಕ್ಕಳು ಬಂದದ್ದು. ಹಾಗೆ ಯಾವಾಗಲೂ ಬರ್ತದೆ. ನಾವು ಮತ್ತೆ ಎಂತ ಹೆಚ್ಚು ಊಟ ಎಲ್ಲ ಇರ್ತದಲ್ಲ, ನಮ್ಮಲ್ಲಿ ವೇಸ್ಟ್ ಆಗುದಿಲ್ಲ. ನಾವು ಹೆಚ್ಚು ಊಟ ಎಕ್ಸ್ಟ್ರಾ ಉಳ್ದದೆಲ್ಲ ಇದು ಉಂಟಲ್ಲ, ತೋಟದ ಸೈಡ್ ಹಾಕಿ ಬಿಡುದು. ಆ ಪಕ್ಷಿಗಳೆಲ್ಲ ತಿಂದು ಹೋಗ್ತದೆ. ಹಾಗೆ ನಮಗೆ ಅದು ವೇಸ್ಟ್ ಆಗುದಿಲ್ಲ. ಹಾಗೆ ನಾವು ಅಲ್ಲಿಗೆ ಜಾಸ್ತಿ ಹಾಕುದು ಊಟವನ್ನು. ಹಾಗೆ ಅದು ಡೈಲಿ ಬರ್ತದೆ. ಅದು ಬರುವಾಗ ನಮ್ಮ ಬೆಕ್ಕನ್ನೆಲ್ಲ ಮನೆಯೊಳಗೆ ಹಾಕುದು. ಯಾಕೆಂತ ಹೇಳಿದ್ರೆ ಅದು ಚಿಕ್ಕ ಮರಿ ಉಂಟಲ್ಲ, ಅದನ್ನು ಬೆಕ್ಕು ಹಿಡಿತದೆ. ದೊಡ್ಡದನ್ನಾದ್ರೂ ಹಿಡಿಯುವುದಿಲ್ಲ, ಅದು ಓಡ್ಲಿಕ್ಕೆ ಆಗ್ತದೆ. ಚಿಕ್ಕ ಮರಿ ಅಲ್ಲ, ಅದಕ್ಕೆ ನಾವು ಬೆಕ್ಕನ್ನೆಲ್ಲ ಹಾಕುದು, ಮನೆಯೊಳಗೆ ಹಾಕುದು, ಬಿಡುದಿಲ್ಲ. ಅದು ಹೋದ ನಂತರವೇ ಬಿಡುದು.
ಹಸಿಮೆಣಸಿಲ್ಲ, ಎಲ್ಲ ಹಣ್ಣಾಗಿದೆ. ಅದನ್ನು ತೆಗೆಯುವ ಅಂತ ಇಲ್ಲಿ ಅಲ್ಲಿ ತೆಗೆಯುವ, ಇಲ್ಲಿ ತೆಗೆಯುವ ಅಂತ ಇಲ್ಲ. ಎಲ್ಲ ಇತ್ತು. ಇದು ಕೆಂಪಾದದ್ದು ನೋಡಿ, ಕೆಂಪು ಹಣ್ಣಾಗಿತ್ತು. ತುಂಬ ಹಣ್ಣು ಅಲ್ಲಿ ತೆಗೆದಿಟ್ಟಿದ್ದಾರೆ. ಅಲ್ಲಿ ನೋಡುವ ಮತ್ತೊಂದು ಗಿಡದಲ್ಲಿ ಆಚೆ ಉಂಟು. ಸ್ವಲ್ಪ ಹಸಿಮೆಣಸು ಬೇಕು, ಅದನ್ನು ತೆಗೆಯುವ. ಇದು ಖಾರ ಇಲ್ಲ ನೋಡಿ, ಈ ಹಸಿಮೆಣಸು ಉಂಟಲ್ಲ, ಖಾರ ಇಲ್ಲ. ಇದು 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 ನೋಡಿ, ಇದು ಖಾರ, ಭಯಂಕರ ಖಾರ ಉಂಟು. ಇದನ್ನೆಲ್ಲ ತೆಗೆದಿಟ್ಟಿದ್ದೇವೆ. ಹಣ್ಣಾಗಿದೆಲ್ಲ ಸ್ವಲ್ಪ ತೆಗೆದು ಒಣಗಲಿಕ್ಕೆ ಹಾಕಿದ್ದೇವೆ. ಓ, ಇದೆಲ್ಲ ನೋಡಿ, ಇದೆಲ್ಲ ಖಾರ ಇಲ್ಲ. ಅದೇ ಇದು ಚಿಕ್ಕದೀಗ, ಇದು ದೊಡ್ಡ ನೋಡಿ, ಸ್ವಲ್ಪ ದೊಡ್ಡದಾದ ಮೇಲೆ ತೆಗಿಬೇಕು. ಇದು ಖಾರ ಇಲ್ಲ ಸ್ವಲ್ಪ ಕೂಡ. ಆಮ್ಲೆಟ್ ಮಾಡಿಗೆಲ್ಲ ಒಳ್ಳೆದಾಗ್ತದೆ.
ನೋಡಿ, ಇದು ನಾವು ಅವತ್ತು ನರ್ಸರಿಯಿಂದ ತಂದದ್ದು ನೋಡಿ, ನುಗ್ಗೆಕಾಯಿ ಗಿಡ. ನಿಮಗೆ ಗೊತ್ತಿರ್ಬೋದು, ಅವತ್ತು ತಂದ. ನೋಡಿ ಎಷ್ಟು ದೊಡ್ಡದಾಗಿದೆ ನೋಡಿ.
ಆದರೆ ಹೂವಾಗಿತ್ತು, ಅದನ್ನೆಲ್ಲ ತೆಗ್ದಿದ್ದೇನೆ ನಾನು. ಯಾಕೆಂದ್ರೆ ಅದು ಬೇಗ ಹೂ ಹೋದ್ರೆ ಮತ್ತೆ ಗಿಡ ಜಾಸ್ತಿ ಬೇಗ ದೊಡ್ಡದಾಗುದಿಲ್ಲ ಅಂತ ಅದಕ್ಕೆ.
ಅದಕ್ಕೆ ಇದು ಭಾರಿ ಚಂದಾಗಿದೆ ಗಿಡ ನೋಡಿ, ಎಷ್ಟು ಉದ್ದಾಗಿದೆ.
ಎಲ್ಲ ಹೂವನ್ನು ತೆಗ್ದಿದ್ದೇನೆ ವಾಪಸ್.
ತರುವಾಗ ನಿಮ್ಗೆ ಅವತ್ತು ತೋರಿಸಿದ್ದೇವೆ, ಇಷ್ಟೇ ದೊಡ್ಡದಿತ್ತು.
ಚಿಕ್ಕದಿತ್ತು.
ಎಷ್ಟಿದೆ ಕೊಟ್ಟು? 150 60 ರೂಪಾಯಿನ ಎಷ್ಟು ಅಷ್ಟು ಕೊಟ್ಟಿದ್ದೇವೆ ನರ್ಸರಿಯಿಂದ ಅದು ನುಗ್ಗೆಕಾಯಿ ಗಿಡ.
ಎಷ್ಟು ನೆನಪಿಲ್ಲ ಈಗ ನನಗೆ. ಕಸಿದಾಗಿರ್ಬೇಕಿದು.
ನೋಡಿ, ಚಿಕ್ಕ ಮಾವಿನ ಗಿಡ ಎಲ್ಲ ಹೂ ಹೋಗಿದೆ ನೋಡಿ. ಚಿಕ್ಕ ಹೂ ಹೋಗ್ತದೆ ಅಷ್ಟೇ, ಸ್ವಲ್ಪ ಮೊನ್ನೆ ಹೂ ಹೋಗಿತ್ತು, ಅದೆಲ್ಲ ಕರಂಚಿ ಹೋಯ್ತು. ಇಲ್ಲೆಲ್ಲ ಹೂ ಬಿಡುವುದಷ್ಟೇ. ಚಿಕ್ಕ ಮರ ಇದು ನೋಡಿ, ಎಷ್ಟು ದೊಡ್ಡದು ಮರ ನೋಡಿ, ಚಿಕ್ಕದು. ಆಗ್ತದೆ ನೋಡ್ಬೇಕು. ಅವತ್ತೊಂದು ವಿಡಿಯೋ ಮಾಡಿದೆವು ನಾವು, ಅವತ್ತೇ ಆಗಿತ್ತು. ನೋಡಿ ಇಲ್ಲಿ ನೋಡಿ, ಗಿಡ ಅಂತ ತೆಗ್ದ ಇದು ಹಣ್ಣಾದ ಮೆಣಸು, ಇದು ಹಾಲದೆಲ್ಲ ಉಂಟು, ಅದನ್ನೆಲ್ಲ ಹಾಕಿದ್ದಾರೆ. ಇಲ್ಲಿ ನೋಡಿ ಎಷ್ಟು ಕೆಂಪು ಕೆಂಪು ಉಂಟು ನೋಡಿ, ಕಲ್ಲರ್ ಕೊಟ್ಟಾಗೆ ಉಂಟು. ಮಾರ್ಕೆಟಲ್ಲಿ ಒಂದು ಗಿಡ್ಡ ಮೆಣಸು ಸಿಗ್ತದೆ ನೋಡಿ, ಇದೇ ಇದು. ಇದು ಮಾತ್ರ ಭಯಂಕರ ಖಾರ ಉಂಟು. ನಮ್ಗೆ ಇದು ಒಣಗಿದ ನಂತರ ಪದಾರ್ಥಕ್ಕೆ ಹಾಕ್ಲಿಕ್ಕೆ ಸ್ವಲ್ಪ ಖಾರ ಬೇಕಿದ್ರೆ ಒಂದು 4 ಹಾಕಿದ್ರೆ ಸಾಕಾಗ್ತದೆ ನೋಡಿ. ಇಷ್ಟು ಜಾಸ್ತಿ ಹಾಕಿದ್ರೆ ಮಾತ್ರ ಖಾರ ಆಗ್ತದೆ. ಇದು ಒಣಗಿ, ಇದು ಹಸಿ ನೋಡಿ, ಇದು ಒಣಗಿದೆ, ಸ್ವಲ್ಪ ಒಣಗಿದೆ.
ಇದು ಈಗ ತೋರಿಸಿದಲ್ಲ ಗಿಡ, ಅದರದ್ದೇ ಆದದ್ದು, ಅದರಲ್ಲೇ ಆದದ್ದು.
ಇದು ನಿನ್ನೆ ತೆಗ್ದದ್ದು, ಇದು ಮೊನ್ನೆ ತೆಗ್ದದ್ದು, ಸ್ವಲ್ಪ ಒಣಗಿದೆ.
ಇವತ್ತು ತೆಗಿಲಿಕ್ಕೆ ಸಿಗ್ಲಿಲ್ಲ, ಎಲ್ಲ ತೆಗ್ದಾಗಿದೆ.
ಎಲ್ಲ ತೆಗ್ದಾಗಿದೆ.
ಇದು ವೇಸ್ಟ್ ಅಲ್ಲ, ಇದು ಒಣಗಿದ ನಂತರ ಡ್ರೈ ಆದ ನಂತರ ನಮಗೆ ಯಾವ್ದಾದ್ರು ಕರಿಗೆಲ್ಲ 2-3 ಹಾಕಿದ್ರೆ ಸಾಕಾಗ್ತದೆ, ಖಾರ ಇರ್ತದೆ.
ಖಾರ ಬೇಕಿದ್ರೆ ಮಾತ್ರ.
ಬೇಕಿದ್ರೆ ಮಾತ್ರ ಹಾಕ್ಲಿಕ್ಕೆ. ನಮ್ಮ ಮನೆಯಲ್ಲಿ ಆದ ಸೀತಾಫಲ ನೋಡಿ, ಹಾಗೆ ಇದಕ್ಕೆ ಕೆಲವರು ರಾಮಫಲ ಸಹ ಹೇಳ್ತಾರೆ, ನಮ್ಮ ಊರಲ್ಲಿ ಇದಕ್ಕೆ ಸೀತಾಫಲ ಅಂತಲೇ ಹೇಳುದು. ಹಾಗೆ ಇದನ್ನು ತೆಗೆಯುವಲ್ಲ,
ಇದು ಮಾರ್ಕೆಟಲ್ಲೆಲ್ಲ ಸಿಗ್ತಾ ಅಂತೆ, ಅದಕ್ಕೆ ಉಂಟಲ್ಲ 350 ರೂಪಾಯಿ ಒಂದು ಕೆ ಜಿಗೆ 350 ಉಂಟು ನೋಡಿ. ಚಂದ ಹಣ್ಣಾಗಿದೆ.
ಐಸ್ ಕ್ರೀಮ್ ರೀತಿಯಲ್ಲಿ ಉಂಟು ನೋಡಿ, ಭಾರಿ ಚಂದ ಉಂಟು, ಒಳ್ಳೆ ರುಚಿ ಇರ್ತದೆ ನೋಡಿ, ಚಂದ ಇದು, ಟೇಸ್ಟ್ ಇರ್ತದೆ, ತುಂಬ ಒಳ್ಳೆಯದು.
ಹಾಂ, ಇದು ಲಾಸ್ಟ್ ಇದೆ, ಇನ್ನು ಖಾಲಿ ಆಯ್ತು. ಎಲ್ಲ ಹಕ್ಕಿಗಳು ತಿಂದಿದ್ದಾವೆ ಬಂದು, ಅಂದರೆ ಮೇಲಿದ ತೆಗಿಲಿಕ್ಕೇನೆ ಆಗುದಿಲ್ಲ ಹಾಗೆ.
ಹಾಗೆ ಅದು ಮೇಲಿರ್ತದೆ, ತೆಗಿಲಿಕ್ಕೆ ಆಗುದಿಲ್ಲ ನಮ್ಮ ಮನೆಯಲ್ಲಿ. ಹಾಗೆ ಕೆಳಗೆ ಒಂದು 2-3 ಇತ್ತು, ಅದನ್ನು ತೆಗೆದದ್ದು. ನಿಮ್ಗೆ ಒಂದು ಕೆಲವೊಂದು ವಿಷಯ ಹೇಳಿಕೊಂಟು. ಈಗ ನೋಡಿ, ನಿಮ್ಮ ಮನೆಯಲ್ಲಿ ಒಂದು, ನಿಮ್ಮ ಮನೆಗೆ ಯಾರಾದ್ರೊಬ್ರು ಬರ್ತಾರೆ, ಹೇಳದೆ ಕೇಳದೆ ಬರ್ತಾರೆ, ಒಂದು ಪರಿಚಯ ಇಲ್ಲದವರು ಒಂದು ಬೇರೆ ರೀತಿಯಲ್ಲಿ ಬಂದಿರ್ತಾರೆ. ಅಂದ್ರೆ ಒಂದು ವಿಷಯಕ್ಕೆ ಬರುದಲ್ಲ, ಒಂದು ಬೇರೆ ರೀತಿಯಲ್ಲಿ ಬಂದಿರ್ತಾರೆ. ಆಗ ನಿಮ್ಗೆ ಎಂತ ಅನಿಸ್ತದೆ, ಅಂದ್ರೆ ಎಂತ ಅನಿಸ್ಬೋದು ನಿಮ್ಗೆ? ಹಾಗೆಯೇ ಒಂದು ಕೆಲವೊಂದು ವಿಷಯಗಳು ನಮ್ಮಲ್ಲಿ ಕೂಡ ನಡೆದಿದೆ, ಹಾಗೆ ನಿಮ್ಮಲ್ಲಿ ಒಂದು ಹೇಳ್ಬೇಕು ಅಂತ ಹೇಳಿ. ಹಾಗೆ ಹೇಳ್ಬೇಕಂತ ಇರ್ಲಿಲ್ಲ, ಆದ್ರೂ ಒಂದು ಹೇಳುವ ಅಂತ ಆಯ್ತು ನನ್ಗೆ. ಅದೊಂದು ಜಾಸ್ತಿ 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 ಆಗ್ತದೆ, ಅದಕ್ಕೋಸ್ಕರ ನಿಮ್ಗೆ ಒಂದು ವಿಷಯವನ್ನು ಹೇಳುದು. ಎಂತಂತ ಹೇಳಿದ್ರೆ, ಕೆಲವರು ಉಂಟಲ್ಲ ನಮ್ಮ ಮನೆಯಲ್ಲಿ ಕೇಳದೆ ಬರುದು, ಅಂದ್ರೆ ಕೇಳದೆ ಬರುದಂತ ಹೇಳಿದ್ರೆ ಒಳ್ಳೆ ರೀತಿಯಲ್ಲಿ ಅಲ್ಲ, ಒಂದು ಬೇರೆ ರೀತಿಯಲ್ಲಿ ಬಂದು ನನ್ನನ್ನೇ ಕೇಳುದು. ನನ್ನನ್ನು ಕೇಳಿ ಮತ್ತೆ ನನಗೆ ಎಂತಂತೆ ನನ್ಗೆ ಗಿಫ್ಟ್ ತರುದು. ಗಿಫ್ಟ್ ಅಂದ್ರೆ ಚೂಡಿದಾರ್ ಪೀಸ್, ಮತ್ತೆ ವಾಚ್ ಅಂತೆ, ಅದೊಬ್ರು ಅಂಕಲ್. ಇನ್ನೊಬ್ರು ಅಂಕಲ್ ತಿಂಡಿ ತರುದು, ಹಣ ತರುದು, ಅದೆಲ್ಲ ತರುದು, ನನ್ನನ್ನು ಕೇಳಿಕೊಂಡೇ ತರುದಂತೆ. ನಾನಾಗ ಅಂತ ಹೇಳಿದ್ರೆ ಇರ್ಲಿಲ್ಲ, ನಂಗೆ ಎಂಥದೊಂದು ಕೆಲಸಕ್ಕೆ ನಾನು ಹೋಗಿದ್ದೆ, ಹೊರಗೆ ಹೋಗಿದ್ದೆ, ಆಗ ನಾನು ಇರ್ಲಿಲ್ಲ. ಹಾಗೆ ಬೇರೆ ಬೇರೆ ವಿಷಯಗಳು ನಡೆದಿದೆ. ಅದು ಮೇನ್ ಆಗಿ ಒಂದು ಆ ಎರಡು ವಿಷಯ ಹೇಳಿದ್ದು. ಕೇಳದೆ ಬರುವಾಗ ಉಂಟಲ್ಲ ನಮಗೆ ಅದು ಇದಾಗ್ತದೆ. ಅಂದ್ರೆ ಈಗ ನೋಡಿ, ಯಾರಾದ್ರೂ ಒಂದು ಒಳ್ಳೆಯ ವಿಷಯಕ್ಕೆ ಬಂದ್ರೆ ತೋಟ ನೋಡ್ಲಿಕ್ಕ, ಅಥವಾ ಒಂದು ನಿಮ್ಮ ವಿಡಿಯೋದಲ್ಲಿ ಚಂದ ಇದು ವಿಡಿಯೋಸ್ ಎಲ್ಲ ಬರ್ತಾ ಉಂಟು, ತೋಟ ನೋಡ್ಲಿಕ್ಕೆ ಹಾಗೆ ಹೇಳಿದ್ರೆ ಆಗ್ಬೋದು. ಇದು ಕೇಳದೆ ಬರುದು, ಕೇಳದೆ ಬಂದು ನನ್ನನ್ನೇ ಕೇಳುದು ಎಂತಕ್ಕೆ ಅಂತ ಹೇಳಿ ನಂಗೆ ಅದು ಇಷ್ಟವೇ ಆಗ್ಲಿಲ್ಲ. ಅದಕ್ಕೆ ನಾನು ವಿಡಿಯೋ ಮಾಡ್ತಿದ್ದೇನೆ. ಯಾರೇ ಆಗ್ಲಿ ನಮ್ಮ ಮನೆಗೆ ಬರುದೇ ಬೇಡ ಅಂತ ಅನಿಸಿದೆ ನಂಗೆ. ಯಾಕೆ ಅಂತ ಹೇಳಿದ್ರೆ ಹೀಗೆ ಬಂದು ಬೇರೆ ಬೇರೆ ಕಾರಣಕ್ಕೆ ಬರುದು. ಇಬ್ರು ಅಂಕಲ್ಗೆ ಸಹ ಮದುವೆ ಆಗ್ಲಿಲ್ಲ ಅಂತ ಹೇಳಿದ್ರು. ಅಮ್ಮ ನಾನಿರ್ಲಿಲ್ಲ, ಅಮ್ಮ ಇದ್ದದ್ದು, ಬೇರೆ ಬೇರೆ ದಿನ ಬಂದದ್ದು. ಬಂದು ಗಿಫ್ಟ್ ಎಲ್ಲ ಕೊಡುದು, ಕೇಳದೆ ಬರುದು, ಅದೊಂದು ಸರಿ ಅನಿಸುದಿಲ್ಲ ನಿಮ್ಗೆ ಸಹ. ಈಗ ನಿಮ್ಮ ಮನೆಯಲ್ಲಿ ಕೂಡ ಯಾರಾದ್ರೂ ಇದ್ರೆ, ಈಗ ಯಾರಾದ್ರೂ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಇದ್ದಾರೆ ಅಂತ ಆಗುವಾಗ ಬಂದು ಸೀದಾ ಮನೆಗೆ ಬಂದು ನನ್ನನ್ನು ಒಂದು ಹುಡುಗಿಯನ್ನು ಕೇಳಿ ಗಿಫ್ಟ್ ಎಲ್ಲ ಕೊಡುದು ಅದು ಸರಿಯಲ್ಲ. ನಿಮ್ಗೆ ಎಲ್ರಿಗೂ ಗೊತ್ತುಂಟು ಅದು ಅಲ್ಲ. ಅದಕ್ಕೆ ಈಗ ನಾನು ಡೈರೆಕ್ಟ್ ಹೇಳ್ತಿದ್ದೇನೆ, ನಮ್ಮ ಮನೆಗೆ ಯಾರು ಬರುದು ಬೇಡ. ಆ ರೀತಿ ಅಂತ ಬರುದಾದ್ರೆ ಬರುದೇ ಬೇಡ, ಕೇಳದೆ ಬರುದು. ಒಂದು ಕೇಳಿ ಬಂದ್ರು ಆದ್ರೂ ಒಂದು ಅತಿಥಿ ದೇವೋಭವ ಅಂತ ಹೇಳ್ತಾರಲ್ಲ, ಆ ರೀತಿ ಮಾಡ್ಬೋದು ಒಂದು ಕೇಳಿ ಬಂದ್ರೆ. ಇದು ಕೇಳದೆ ಬಂದ್ರೆ ಎಂತ ಮಾಡುದು? ಹಾಗೆಲ್ಲ ಬಂದು ಕೇಳಿದ್ರೆ ಒಂದು ನಮ್ಗೆ ಕೂಡ ವಿಡಿಯೋ ಮಾಡ್ಲಿಕ್ಕೆ ಇಷ್ಟನೇ ಆಗುದಿಲ್ಲ. ಹಾಗೆ ಮತ್ತೆ ಒಂದು ಹುಡುಗಿ ಸೋಷಿಯಲ್ ಮೀಡಿಯಾದಲ್ಲಿ ಇದ್ದಾಳೆ ಅಂತ ಹೇಳಿದ ತಕ್ಷಣ ಬಂದು ಮನೆಗೆ ಬರುದಲ್ಲ, ಒಂದು ಕೇಳಿ ಬರ್ಬೇಕು. ಆಯ್ತು, ನಾವು ಒಂದು ಓಕೆ ಅಂತ ಹೇಳಿದ ನಂತರ ಬರ್ಬೋದು, ಬೇಡ ಅಂತ ಹೇಳಿದ್ರೆ ಬರ್ಲೇಬಾರ್ದು. ಹಾಗೆ ಹಾಗೆಲ್ಲ ವಿಷಯ ಆಗಿದೆ ಕೆಲವೊಂದು ಇಲ್ಲಿ. ಆ ಒಂದು ವಿಷಯ ಆಗಿ ತುಂಬಾ ಟೈಮ್ ಆಯ್ತು. ಮತ್ತೆ ಪುನಃ ಎಂತ ಆಯ್ತು ಅಂತ ಹೇಳಿದ್ರೆ, ಇಬ್ರು ಹುಡುಗರು ಇಂಟರ್ವ್ಯೂ ಮಾಡ್ಲಿಕ್ಕೆ ಅಂತೆ. ಇಂಟರ್ವ್ಯೂ ಮಾಡ್ಲಿಕ್ಕೆ ನಮ್ಮಲ್ಲಿ ಕೇಳಲೇ ಇಲ್ಲ, ಬಂದು ಇಲ್ಲಿ ಅರ್ಧದಲ್ಲಿ ಮುಟ್ಟಿದ್ದಾರೆ. ನಾವು ಇಲ್ಲಿ ಮನೆಯಲ್ಲಿ ಬೀಗ ಹಾಕಿ ಫಂಕ್ಷನ್ಗೆ ಹೋಗಿದ್ದೆವು. ಹತ್ರ ಮನೆಯವರು ಫೋನ್ ಮಾಡ್ತಿದ್ದಾರೆ, ಬಂದಿದ್ದಾರೆ ಹಾಗೆ ಹೀಗೆ, ಬಂದಿದ್ದಾರೆ ಹಾಗೆ ಹೀಗೆ ಅಂತೇಳಿ. ಇಂಟರ್ವ್ಯೂ ಮಾಡ್ಬೇಕಾದ್ರೂ ನಮ್ಮಲ್ಲಿ ಫಸ್ಟ್ ಕೇಳ್ಬೇಕಲ್ಲ. ಅವ್ರನ್ನ ಎಂತ ಇಂಟರ್ವ್ಯೂ ಗೊತ್ತಿಲ್ಲ. ನಾನು ಯಾವ ಇಂಟರ್ವ್ಯೂಗೂ ಸಹ ಹೋಗುದಿಲ್ಲ. ನಾನು ಹೋಗಿ ಅಮ್ಮ ಹೋಗ್ಲಿ, ಇಂಟರ್ವ್ಯೂನೇ ಬೇಡ ಅಂತ ಅನಿಸಿದೆ ನಂಗೆ. ಹಾಗೆ ತುಂಬಾ ಇಂಟರ್ವ್ಯೂಸ್ ಎಲ್ಲ ಬಂದಿದೆ. ಆದ್ರೂ ಆ ಇಂಟರ್ವ್ಯೂ ಎಲ್ಲರೂ ಕೇಳಿದ್ದಾರೆ, ಹೆಚ್ಚಾಗಿ ಕೇಳಿದವರೇ ಇರುದು. ಇವರು ಕೇಳದ ಇಂಟರ್ವ್ಯೂ ಬಂದು ಅರ್ಧದಲ್ಲಿ ಮುಟ್ಟಿ ಇಂಟರ್ವ್ಯೂ ಮಾಡ್ಲಿಕ್ಕೆ ಬಂದ್ರೆ ಹೇಗೆ? ಅದು ಕೂಡ ನಂಗೆ ಇಷ್ಟ ಆಗ್ಲಿಲ್ಲ. ಮತ್ತೆ ಇನ್ನೊಬ್ರು ಅವ್ರದ್ದೆಂತದ್ದು ಯೂಟ್ಯೂಬ್ ಪ್ರಾಬ್ಲಮ್ ಆಗಿದೆ ಅಂತೇಳಿ ನಮ್ಮ ಮನೆಗೆ ಬಂದಿದ್ದಾರೆ. ಮನೆಗೆ ಸಹ ಬರಲಿಲ್ಲ, ಅವರು ಕೂಡ ಅರ್ಧದಲ್ಲಿ ಬಂದಿದ್ದಾರೆ. ಹಾಗೆ ಬಂದು ಕೇಳಿದ್ದಾರೆ ಅಂತ ಹೇಳಿ ಅವ್ರದ್ದು ಯೂಟ್ಯೂಬ್ ಸರಿ ಮಾಡ್ಲಿಕ್ಕೆ ನಮ್ಮಲ್ಲಿ ಕೇಳಲಿಕ್ಕೆ ಬಂದಿದ್ದಾರೆ. ನನಗೆ ನಿಜ ಹೇಳ್ಬೇಕಂದ್ರೆ ನನಗೆ ಯೂಟ್ಯೂಬ್ ಬಗ್ಗೆ ಎಂತ ಗೊತ್ತಿಲ್ಲ, ನಾನು ಬಂದು ಮಾತಾಡುದಷ್ಟೇ. ಹಾಗೆ ಎಡಿಟರ್ಸ್ ಎಲ್ಲ ಎಡಿಟರ್ಸೇ ನೋಡ್ಕೊಳ್ಳುದೆಲ್ಲ. ಹಾಗೆಲ್ಲ ಆಗುವಾಗ ನಮಗೆ ಅದು ಇದಾಗ್ತದೆ, ಎಂತ ಕೇಳದೆ ಬಂದ್ರದು ಸರಿಯಲ್ಲ. ನಿಮ್ಗೆ ಕೂಡ ಗೊತ್ತಿರ್ಬೋದು, ಒಂದು ಒಂದು ಪ್ರೈವೇಸಿ ಬೇಕಲ್ಲ. ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಇದ್ದಾರೆ ಅಂತ ಹೇಳಿದ ತಕ್ಷಣ ಎಲ್ಲ ಬರುದಲ್ಲ, ಒಂದು ಕೇಳಬೇಕು, ಇಲ್ಲಾಂದ್ರೆ ಕೇಳಿ ಬರ್ಬೇಕು, ಇಲ್ಲಾಂದ್ರೆ ಕೇಳದಿದ್ರು ಬರ್ಲೇಬಾರ್ದು. ಹಾಗೆ ನಂಗೆ ತುಂಬಾ ಕೋಪ ಬಂದಿದೆ. ಆ ರೀತಿಯಲ್ಲಿ ಆಗುವಾಗ ಉಂಟಲ್ಲ, ವಿಡಿಯೋನೇ ಮಾಡೋದು ಬೇಡ ಅಂತ ಅನಿಸ್ತದೆ. ಅದಕ್ಕೆ ನಾನು ಹೇಳುದು, ನಮ್ಮ ಮನೆಗೆ ಯಾರು ಬರುದು ಬೇಡ, ಡೈರೆಕ್ಟ್ ಹೇಳ್ತಿದ್ದೇನೆ, ಯಾರು ಕೂಡ ಬರುದು ಬೇಡ ನಮ್ಮ ಮನೆಗೆ. ನಮ್ಮ ವಿಡಿಯೋಸ್ ಯಾರು ನೋಡ್ತಾರೆ, ಇಷ್ಟಪಟ್ಟು ನೋಡ್ತಾರೆ ನೋಡಿ, ಅಷ್ಟು ಸಾಕು. ಇಷ್ಟಪಟ್ಟು ನೋಡಿದ್ರೆ ಅಲ್ಲಿಂದಲೇ ಆಶೀರ್ವಾದ ಮಾಡಿ. ಬೇರೆ ಬೇರೆ ಕಾರಣ ಇಟ್ಕೊಂಡು ಮನೆಗೆಲ್ಲ ಬರುದು ಯಾರು ಕೂಡ ಬರುದು ಬೇಡ. ಅಷ್ಟು ಕೋಪ ಬಂದಿದೆ ನಂಗೆ. ಯಾಕಂತ ಹೇಳಿದ್ರೆ ಇನ್ನೊಂದು ವಿಷಯ ಅಂತ ಹೇಳಿದ್ರೆ, ನಾನು ಆ ದಿನ ಇರ್ಲಿಲ್ಲ. ಯಾರೆಲ್ಲ ಬಂದಿದ್ರು ನೋಡಿ, ಆ ದಿನ ನಾನು ಇರ್ಲಿಲ್ಲ. ಯಾಕೆ ನಾನು ಇರುವ ದಿನ ಯಾರು ಬರುದಿಲ್ಲ, ನಾನು ಇಲ್ಲದ ದಿನನೇ ಬಂದದ್ದು. ಹಾಗೆ ಬಂದು ಗಿಫ್ಟ್ ಎಲ್ಲ ಉಂಟಲ್ಲ, ಇಷ್ಟಿಷ್ಟು ತಿಂಡಿ ಎಲ್ಲ ತಗೊಂಡು ಬಂದಿದ್ದಾರೆ ಅಂತೆ. ತಿಂಡಿ ತಗೊಂಡು ಬಂದು ಅವಳಿಗೆ ಕೊಡಿ ಹಾಗೆಲ್ಲ ಹಾಗೆಲ್ಲ ಹೇಳುದು, ಅವಳಿಗೆ ಕೊಡಿ ಮತ್ತೆ ಎಂತ ಚಾಕ್ಲೇಟ್ಸ್ ಅಂತ ಅದು ಇದು ಅಂತೇಳಿ. ನಂಗೆ ಯಾವ ಗಿಫ್ಟ್ ಕೂಡ ಬೇಡ, ಯಾರು ಕೂಡ ಬರೋದು ಕೂಡ ಬೇಡ, ಅಷ್ಟು ನಂಗೆ ಕೋಪ ಬಂದಿದೆ. ನಾನಂತಲ್ಲ, ಈಗ ಯಾರಾದೊಂದು ಹುಡುಗಿ ಸೋಷಿಯಲ್ ಮೀಡಿಯಾದಲ್ಲಿ ಇದ್ದಾಳೆ, ವಿಡಿಯೋಸ್ ಮಾಡ್ತಿದ್ದಾಳೆ ಅಂತ ಹೇಳಿದ್ರೆ ಡೈರೆಕ್ಟ್ ಅವರ ಮನೆಗೆ ಹೋಗುದಲ್ಲ, ಹೋಗಿ ಎಂತೆಲ್ಲ ಕೇಳುದಲ್ಲ. ಹಾಗೆ ಯಾರು ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಇರುವಾಗ ಅವರಲ್ಲಿ ಕೇಳಿ ಬನ್ನಿ. ಅಥವಾ ಎಂತ ನಮ್ಮ ಮನೆಗೆ ಬಂದವರೆಲ್ಲ ನಾನು ನಮಗೆ ನೋಡಿ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಮೋಜ್ ಮತ್ತೆ ಇದರಲ್ಲಿ ಎಂತ ಯೂಟ್ಯೂಬಲ್ಲಿ ಎಲ್ಲದರಲ್ಲಿ ಫಾಲೋವರ್ಸ್ ಇದ್ದಾರೆ, ಎಲ್ಲದರಲ್ಲಿ ಜಾಸ್ತಿ ಫಾಲೋವರ್ಸೇ ಇದ್ದಾರೆ. ಹಾಗೆ ಅದೊಂದು ತುಂಬಾ ಖುಷಿಯೇ, ಫಾಲೋವರ್ಸ್ ಒಬ್ರಿಗೆ ಆಗುದು ಅಂತ ಹೇಳಿದ್ರೆ ತುಂಬಾ ಖುಷಿಯೇ. ಆದ್ರೆ ಒಂದು ಬೇರೆ ರೀತಿಯಲ್ಲಿ ಬರ್ತಾರಲ್ಲ, ಬೇರೆ ರೀತಿಯಲ್ಲಿ ಕೇಳಿ ಬರ್ತಾರಲ್ಲ, ಕೇಳದೆ ಬರ್ತಾರಲ್ಲ, ಅದೆಲ್ಲ ಆಗುದೇ ಇಲ್ಲ. ಹಾಗೆ ಯಾರೇ ಆಗ್ಲಿ ಒಂದು ಹುಡುಗಿ ಸೋಷಿಯಲ್ ಮೀಡಿಯಾ, ಅದು ಹುಡುಗ ನಂಗೆ ಅನಿಸಿದ ಪ್ರಕಾರ ಹುಡುಗರಿಗೆ ಆ ರೀತಿ ಪ್ರಾಬ್ಲಮ್ ಅಂತ ಆಗುದಿಲ್ಲ ಅಂತ ಅನಿಸ್ತದೆ. ಆದ್ರೆ ಹುಡುಗಿಯರಿಗೆ ಉಂಟಲ್ಲ ಆ ರೀತಿ ಎಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಯಾರೇ ಇದ್ರೆ ಅಡ್ರೆಸ್ ಕೊಡ್ಬೇಡಿ. ನಾವು ನಿಮ್ಗೆ ವಿಷಯ ಗೊತ್ತುಂಟ, ನಾನು ಅಡ್ರೆಸ್ ಕೊಡ್ಲಿಲ್ಲ, ನಂಬರ್ ಕೊಡ್ಲಿಲ್ಲ. ಎಂತ ನಂಬರ್ ಆದ್ರೆ ನಮ್ದು Home product ಉಂಟಲ್ಲ, ಅದಕ್ಕೆ ನಂಬರ್ ಕೂಡ ಅವ್ರು ಮಾಡ್ಲೇ ಇಲ್ಲ, ಮೆಸೇಜ್ ಅಂತೂ ಮಾಡ್ಲೇ ಇಲ್ಲ ಬಿಡಿ. ಅಡ್ರೆಸ್ ಹೇಗೆ ಸಿಕ್ಕಿದ್ದು ಗೊತ್ತಿಲ್ಲ, ಅಡ್ರೆಸ್ಸೇ ಕೊಡ್ಲಿಲ್ಲ ಅವರಿಗೆ, ಹೇಗೆ ಅಡ್ರೆಸ್ ಸಿಕ್ಕಿದ್ದು ಗೊತ್ತಿಲ್ಲ ಅಷ್ಟು ಮಂದಿಗೆ ಕೂಡ. ಅದೇ ರೀತಿ ಕೆಲವರೆಲ್ಲ ಬಂದಿದ್ದಾರೆ, ನಾನು ಅದನ್ನೆಲ್ಲ ಹೇಳಿಕ್ ಹೋಗುದಿಲ್ಲ, ಮೇನ್ ಮೇನ್ ಆಗಿ ಹೇಳಿದ್ದು. ಆದ್ರೆ ಬಂದ್ರೆ ಕೂಡ ಅದನ್ನು ಕೇಳಿ ಬನ್ನಿ, ಬರುದು ಬೇಡ ಅಂತ ಹೇಳಿದ್ರೆ ಬರುದೇ ಬೇಡ. ಹಾಗೆ ಹಾಗೆ ಯಾವುದೊಂದು ಹುಡುಗಿ ಸೋಷಿಯಲ್ ಮೀಡಿಯಾದಲ್ಲಿ ಇದ್ದಾಳೆ ಅಂತ ಹೇಳಿದ ತಕ್ಷಣ ನೀವು ಯಾರು ಕೂಡ ಮನೆಗೆ ಹೋಗಬೇಡಿ. ಹಾಗೆ ಯಾರೆಲ್ಲ ಈಗ social media creators ಎಲ್ಲ ಇದ್ದಾರಲ್ಲ, ಈಗ ಯೂಟ್ಯೂಬರ್ಸ್, ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಹಾಗೆಲ್ಲ ವಿಡಿಯೋಸ್ ಎಲ್ಲ ಮಾಡ್ತಾ ಇರ್ತೀರಲ್ಲ, ಯಾರು ಕೂಡ ಅಡ್ರೆಸ್ ಆಗ್ಲಿ ಊರಾಗ್ಲಿ ಹೇಳಲೇಬಾರ್ದು. ಇನ್ನು ಮುಂದೆ ಕೂಡ ಯಾರೆಲ್ಲ ವಿಡಿಯೋಸ್ ಎಲ್ಲ ಕ್ರಿಯೇಟ್ ಮಾಡಬೇಕು ಅಥವಾ ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡಬೇಕು ಅಂತ ಇದ್ದಾರೆ, ಅಥವಾ ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಯಾವ್ದೆಲ್ಲ ಕ್ರಿಯೇಟ್ ಮಾಡಬೇಕು ಅಂತ ಇದ್ದೀರಿ, ಅವರುಂಟಲ್ಲಿ ಯಾರು ಕೂಡ ಈ ರೀತಿದು ಊರೆಲ್ಲಿ ಊರೆಲ್ಲಿ ಅಂತ ಕೇಳ್ತಾರೆ. ಈಗ ನಾನು ರಿಪ್ಲೈನೇ ಮಾಡೋದಿಲ್ಲ ಯಾರಿಗೆ ಕೂಡ. ನಾನು ಇನ್ನು ಊರಾಗ್ಲಿ ಎಂತ ಕೂಡ ವಿಷಯ ಇಲ್ಲ, ವಿಡಿಯೋಸ್ ಅದರ ಬಗ್ಗೆ ಇದ್ರೆ ಮಾತ್ರ ಅಷ್ಟೇ. ಈಗ ನಾನು ರಿಪ್ಲೈ ಕೊಡೋದು ಸಹ ಅಷ್ಟೇ, ಅದು ಕೆಲವೊಂದ್ಸಲ ಬೇರೆಯವರಲ್ಲಿ ರಿಪ್ಲೈ ಕೊಡ್ಲಿಕ್ಕೆ ಹೇಳ್ತೇನೆ, ಅವರಲ್ಲಿ ಸಹ ಅಷ್ಟೇ ಹೇಳಿದ್ದೇನೆ. ಅದಕ್ಕೋಸ್ಕರ ಹೇಳಿದ್ದು, ಯಾರೇ ಆಗ್ಲಿ ವಿಡಿಯೋಸ್ ಮಾಡುವಾಗ ಜಾಗೃತಿ ಆಗಿರಿ. ಯಾರು ನಾನು ಎಕ್ಸ್ಪೆಕ್ಟ್ ಮಾಡದ ವಿಷಯ ಎಲ್ಲ ನಡೆದಿದೆ ಈಗ. ನಂಗೆ ಗೊತ್ತಿರ್ಲಿಲ್ಲ ಹೀಗೆಲ್ಲ ಆಗ್ತದೆ ಅಂತ ಹೇಳಿ. ಇನ್ನು ಅದಕ್ಕೆ ಇನ್ನು ಯಾರೇ ಆಗ್ಲಿ ವಿಡಿಯೋಸ್ ಮಾಡುವಾಗೆಲ್ಲ ಯಾರು ಕೂಡ ಅಡ್ರೆಸ್, ನಂಬರ್ ಯಾರು ಕೂಡ ಕೊಡ್ಲಿಕ್ಕೆ ಹೋಗ್ಬೇಡಿ. ನಾವು ಕೂಡ ಕೊಡುದಿಲ್ಲ, ಇನ್ನು ಕೊಡುದೇ ಇಲ್ಲ ನಿಮ್ಗೆ ಯಾರಿಗೆ. ಈಗ ಇದು ಎಲ್ರಿಗೂ ಹೇಳುದಲ್ಲ, ಎಲ್ರಿಗೂ ಇದು ಅನ್ವಯಿಸುದಿಲ್ಲ. ಯಾರು ಬಂದಿದ್ದಾರೆ ನೋಡಿ, ಯಾರು ಕೇಳದೆ ಬರ್ತಾರೆ ನೋಡಿ, ಅವರಿಗೆ ಮಾತ್ರ ಇದು. ಹಾಗೆ ನಮ್ಮನ್ನು ಇಷ್ಟಪಡುವವರು, ನಮ್ಮ ವಿಡಿಯೋಸ್ ಇಷ್ಟಪಡುವವರು ಎಲ್ಲರೂ ಇದ್ದಾರೆ, ಎಲ್ಲರೂ ಸಪೋರ್ಟ್ ಮಾಡ್ತಾರೆ, ಅದೊಂದು ಖುಷಿಯೇ. ಆದ್ರೆ ಈ ರೀತಿ ಆಗುವಾಗ ಉಂಟಲ್ಲ, ನನ್ಗೆ ವಿಡಿಯೋಸ್ ಮಾಡುದೇ ಬೇಡ ಅಂತ ಅನಿಸಿದೆ. ಅದೊಂದು ನೀವೊಂದು ನನ್ನ ಪ್ಲೇಸಲ್ಲಿ ಒಂದು ಥಿಂಕ್ ಮಾಡಿ ಹೇಗೆ ಆಗಿರ್ಬೋದು ಅಂತೇಳಿ ಬಂದು ಹಾಗೆಲ್ಲ ಕೇಳುದು. ಅಂಕಲ್ನವರಿಗೆ ಬೇರೆ ಕೆಲಸ ಇಲ್ಲ ಅಲ್ಲಿ, ಅವ್ರಿಗೆ ಬಂದು ಇಲ್ಲಿ ಬಂದು ಕೇಳುದು, ಅದು ಕೇಳದೆ ಬರುದು. ಇಬ್ರು ಅಂಕಲ್ಸ್ ಬೇರೆ ಬೇರೆ ದಿನ ಬಂದದ್ದು, ಅವರು ಉಡುಪಿಯವರಂತೆ ಅಮ್ಮ ಹೇಳ್ತಿದ್ರು.
ಮತ್ತೆ ಇವರೆಲ್ಲ ಸರಿ ಮಾತಾಡ್ಲಿಕ್ಕೆ ಸಿಗ್ಲಿಲ್ಲ ಬೇರೆಯವರೆಲ್ಲ. ಹಾಗೆ ನಂಗೆ ಅದೊಂದು ಎಂತ ಹೇಳುದು, ಎಂತ ಹೇಳುದು ಅಂತ ಗೊತ್ತಾಗುದಿಲ್ಲ. ಅದೊಂದು ವರ್ಸ್ಟ್ ಎಕ್ಸ್ಪೀರಿಯನ್ಸ್ ಹಾಗೆಲ್ಲ ಬರುದು ಕೇಳುದು ಹಾಗೆ. ಹಾಗೆ ಯಾರು ಕೂಡ ಹಾಗೆ ಯಾರಾದ್ರೂ ಜಾಗೃತಿ ಆಗಿರಿ. ಯಾವುದೇ ಒಂದು ವಿಡಿಯೋಸ್ ಎಂಥದೊಂದು ಸೋಷಿಯಲ್ ಮೀಡಿಯಾದಲ್ಲಿ ಇರುವಾಗ ಫಸ್ಟಿಗೆ ನಾವು ಕಾಲು ಇಡುವಾಗಲೇ ಜಾಗೃತಿಯಾಗಿ ಇರಬೇಕು. ಅದು ನನಗೆ ಗೊತ್ತಿರಲಿಲ್ಲ ಫಸ್ಟಿಗೆ. ಆಗ ಸ್ಟಾರ್ಟಿಂಗ್ ಅಲ್ಲ, ನನಗೆ ಯೂಟ್ಯೂಬ್ ಸೋಷಿಯಲ್ ಮೀಡಿಯಾದ ವಿಷಯವೇ ಗೊತ್ತಿಲ್ಲ ಎಂತ ಕೂಡ. ಸುಮ್ಮನೆ ಬಂದು ವಿಡಿಯೋ ಮಾಡಿದೆ, ಅಪ್ಲೋಡ್ ಮಾಡಿದೆ, ಅಪ್ಲೋಡ್ ಮಾಡ್ತಿದ್ದೆವು. ಈಗ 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 ಎಲ್ಲ ಗೊತ್ತಾಗಿದೆ, ಈಗ ಎಲ್ಲ ವಿಷಯ ಗೊತ್ತಾಗಿದೆ. ಹಾಗೆ ಒಂದು ಹೇಳುವ ಅಂತ ಆಯ್ತು ನನಗೆ. ನಮ್ಮ ಮನೆಗೆ ಹೇಳದೆ ಕೇಳದೆ ಯಾರು ಕೂಡ ಬರುದು ಬೇಡ, ಅದೇ ನನಗೆ ಇಷ್ಟ ಆಗುದಿಲ್ಲ. ಇನ್ನು ಬಂದ್ರೆ ವಿಡಿಯೋ ನಿಮ್ಮ ಎದುರೆಲ್ಲ ವಿಡಿಯೋ ಮಾಡಿ ತೋರಿಸಿ, ನೋಡಿ ಇವರೇ ಕಳ್ಳರು ಬಂದಿದ್ದಾರೆ ಅಂತ. ಹಾಗೆ ಹೇಳುದಿಲ್ಲ. ಹಾಗೆ ಇನ್ನು ಯಾರು ಬರುದು ಬೇಡ, ಕೇಳದೆ ಬರುದೇ ಬೇಡ. ಕೇಳಿ ಬನ್ನಿ, ಕೇಳಿ ಬರುವಾಗ ಬೇಡ ಅಂತ ಹೇಳಿದ್ರೆ ಬರುದೇ ಬೇಡ, ಅಷ್ಟೇ ನಂಗೆ ಹೇಳಿಕ್ಕೆ ಆಗುದು. ಮತ್ತೆ ಜಾಸ್ತಿ ಅದು ತುಂಬಾ ಇದಾಗ್ತದೆ ಅಂತ ನಿಮ್ಗೆ ನನ್ನ ಪ್ಲೇಸಲ್ಲಿ ಇದ್ದು ಥಿಂಕ್ ಮಾಡಿದ್ರೆ ಗೊತ್ತಾಗ್ಬೋದು. ಹಾಗೆ ಹಾಗೆ ನಿಮ್ಗೆ ಅದೊಂದು ಹೇಳುವ ಅಂತ ಅನಿಸಿತು. ಜಾಸ್ತಿ ಆದ್ರೆ ಅದಕ್ಕೆ ಸಹ ಆಕ್ಷನ್ ತಗೊಳ್ಬೇಕಾಗ್ತದೆ, ಮತ್ತೆಂತ ಮಾಡುದು, ಬೇರೆ ಆಪ್ಷನ್ ಇಲ್ಲ. ಹಾಗೆ ಹಾಗೆ ಅದೊಂದು ಹೇಳುವ ಅಂತ ಆಯ್ತು. ಎಂತಾದ್ರೂ ಒಂದು ವಿಡಿಯೋ ಮಾಡ್ತೇನೆ ಅಂತ, ಯಾರಾದ್ರೂ ವಿಡಿಯೋ ಮಾಡ್ತೇನೆ ಅಂತ ಹೇಳುವಾಗ ಸೀದಾ ಬರುದಲ್ಲ ಅಂತ ನನ್ನ ಅನಿಸಿಕೆ. ಸೀದಾ ಹೇಳದೆ ಕೇಳದೆ ಅದು ಒಳ್ಳೆ ರೀತಿಗೆ ಅಲ್ಲ, ಒಂದು ಬೇರೆ ರೀತಿಯಲ್ಲಿ ನಿಮ್ಗೆ ಅರ್ಥ ಆಯ್ತು ಅಂತ ಅಂದ್ಕೊಳ್ತೇನೆ. ಬೇರೆ ರೀತಿಯಲ್ಲಿ ಗಿಫ್ಟ್ ಕೊಡುದು, ಅದು ಕೊಡುದು, ಇದು ಕೊಡುದು, ಎಂತ ಕೂಡ ಬೇಡ ನನಗೆ. ನಮಗೆ ನೀವು ವಿಡಿಯೋ ನೋಡ್ತೀರಲ್ಲ, ಅದೇ ಒಂದು ಒಳ್ಳೆ ಖುಷಿ. ನನಗೆ ಹೀಗೆ ಆಗಿದೆ ಅಂತ ಹೇಳಿ ಬೇರೆಯವರು ಸಹ ಇರ್ತಾರೆ, ಬೇರೆಯವರು ಕೂಡ ಹಾಗೆ ಎಂತ ಕೂಡ ಬೇಡ. ಯಾರು ಅವರು ಆಯ್ತು ಅವರ ಪರ್ಮಿಷನ್ ಸಿಕ್ಕಿದ್ರೆ ಮಾತ್ರ ಬರಬೇಕು. ಹಾಗೆ ಹಾಗೆಲ್ಲ ವಿಷಯ ಆಗಿತ್ತು. ಹಾಗೆ ನಿಮ್ಗೆ ಹೇಳುವ ಅಂತ ಹೇಳಿ ಆಯ್ತು. ಹಾಗೆ ಇಷ್ಟೇ ಹೇಳಿಕೆ ಇಷ್ಟಪಡೋದು. ಹಾಗೆ ನೀವೆಲ್ಲರೂ ಸಪೋರ್ಟ್ ಮಾಡಿದ್ರಿ, ಅದೇ ನನಗೆ ಖುಷಿ. ಎಲ್ಲರೂ ಖುಷಿಯಿಂದ ವಿಡಿಯೋ ನೋಡ್ತಾರೆ, ಅದು ಕೂಡ ಒಂದು ಖುಷಿಯೇ. ಹಾಗೆ ಇನ್ನು ಕೂಡ ಹಾಗೆ ಹೇಳದೆ ಕೇಳದೆ ದಯವಿಟ್ಟು ಯಾರು ಕೂಡ ಬರಬೇಡಿ, ಅದೇ ಒಂದು ಹೇಳಿಕ್ಕಿದ್ದದು ನಿಮ್ಮಲ್ಲಿ. ಇವತ್ತಿನ ವಿಡಿಯೋ ಕೂಡ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊಳ್ತೇನೆ. ಎಲ್ಲರೂ ಖುಷಿಯಾಗಿರಿ ಅಂತ ಹೇಳ್ತೇನೆ. ಮುಂದೆ ವಿಡಿಯೋದಲ್ಲಿ ಸಿಗುವ. ಬಾಯ್.